ನಮಸ್ಕಾರ. ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಬಂದು ನಾವು ಒಂದು ಮನವಿ ಕೊಟ್ಟಿದ್ದೀವಿ. ನಗರೋತ್ಥಾನ ಫೇಸ್ ಫೋರ್ನಲ್ಲಿ ವಾಟರ್ ಸಪ್ಲೈಗೆ ಅಂತ ನಾವು ನಾನು ಅಧ್ಯಕ್ಷರಾಗಿದ್ದಾಗ ನನ್ನ ಅವಧಿನಲ್ಲೇ ಮತ್ತು ಮಾಜಿ ಸಚಿವರು ನಾಗೇಶ್ ಸಾಹೇಬರು ಇದ್ದಾಗ ನಾವು ಇಬ್ಬರು ಕೂತ್ಕೊಂಡು ದೂರದೃಷ್ಟಿ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ವಾರ್ಡ್ ನಂಬರ್ ಒಂದರಿಂದ ಮೂವತ್ತೊಂದವರೆಗೂ ಅನುಕೂಲ ಆಗಲಿ ಅಂತ ನಾವು ಎಲ್ಲ ಅದರಲ್ಲಿ ಆಕ್ಷನ್ ಪ್ಲಾನಲ್ಲಿ ತೋರಿಸಿ ನಾವು ಆಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿಸಿದ್ದೀವಿ. ಅದು ಬಿಟ್ಟು ಎಲ್ಲಿ ಖಾಸಗಿ ಎಲ್ಲಿ ಬೇ ಎಲ್ಲೆಲ್ಲಿ ಬೇಕು ಅವರು ಅನುಕೂಲ ಪ್ರಕಾರ ಡ್ರಿಲ್ಲಿಂಗ್ ಮಾಡ್ತಾಯಿದ್ದಾರೆ. ಅದು ಮಾಡೋಕ್ಕೆ ಬರಲ್ಲ ಅದು. ಯಾಕಂದರೆ ನಗರೋತ್ಥಾನ ಫೇಸ್ ಫೋರ್ ಅದು ಜಿ ಪಿ ಎಸ್ ಮಾಡಲೇಬೇಕು. ಜಿ ಪಿ ಎಸ್ ಮಾಡಿದ ಮೇಲೆ ಒಂದು ಅಡಿನೂ ನಾವು ಚೇಂಜ್ ಮಾಡಬೇಕು ಅಂದರೆ ನಾವು ಅಪ್ರೂವಲ್ ತಗೋಬೇಕು, ಚೇಂಜ್ ಆಫ್ ಪವರ್ ತಗೋಬೇಕು. ಡಿಸ್ಟಿಕ್ ಕಮಿಟಿ ಇರುತ್ತೆ, ಆ ಕಮಿಟಿನಲ್ಲೇ ಎಮ್ ಎಲ್ ಎ ಅವರು, ನಾ ಅಧ್ಯಕ್ಷರು, ಕಮಿಷನರು, ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು, ನಮ್ಮ ತಹಸೀಲ್ದಾರ್ ಅವರು ಎಲ್ಲ ಸೇರಿ ಕಮಿಟಿ ಕಮಿಟಿಯವರು ಇರ್ತಾರೆ, ನಮ್ಮ ಡಿ ಸಿ ಸಾಹೇಬರು ಇರ್ತಾರೆ. ಆ ಅವ್ರ ಹತ್ರ ಅನುಮೋದನೆ ನಾವು ತಗೊಂಡು ಆಮೇಲೆ ಚೇಂಜ್ ಆಫ್ ಮಾಡಬೇಕು. ಇವಾಗ ಇದು ಆಗ್ತಾ ಇರೋ ಕೆಲಸ ಎಲ್ಲ ಯಾರಿಗೂ ಅನುಕೂಲ ಆಗಲ್ಲ. ಅದಕ್ಕೆ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಒಂದು ಮನವಿ ಕೊಟ್ಟಿದ್ದೀವಿ. ಆ ಆಕ್ಷನ್ ಪ್ಲಾನ್ ಏನು ಅಪ್ರೂವಲ್ ಆಗಿದೆ, ಆಕ್ಷನ್ ಪ ಆಕ್ಷನ್ ಪ್ಲಾನ್ ಪ್ರಕಾರ ಅದು ಕೆಲಸ ಪೂರ್ಣಗೊಳಿಸ್ರಿ ಅಂತ ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ.